ಇಲ್ಲಿ ಬಂದಿರೋ ಎಲ್ಲ ಪತ್ರಕರ್ತರಿಗೆ ಮಾಧ್ಯಮದವರಿಗೆ ಈ ಕಾರ್ಯಕ್ರಮನ ವೀಕ್ಷ ಇರುವ ಎಲ್ಲಾ ತಾಯಿಂದರಿಗೆ ಎಸ್ಪೆಷಲಿ ನನ್ನ ಡಿ ಅಂದ್ರೆ ಎಕ್ಸ್ಪ್ಯಾನ್ ಕಾಳಿದಾಸ ಈ ಸಿನಿಮಾದಲ್ಲಿ ಕಾಳಿದಾಸ ಈ ಪಾತ್ರ ಕೊಟ್ಟಂತ ನಮ್ಮ ಡೈರೆಕ್ಟರ್ ಅಂದ್ರೆ ಪ್ರೇಮಣ್ಣ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಏನಕ್ಕೆ ಅಂದ್ರೆ ಈ ಸಿನಿಮಾ ಹೆಂಗೆ ಶುರು ಆಯಿತು ಅಂತ ಹೇಳ್ತೀನಿ ಕೆ ವಿ ಅನ್ಸರ್ ಜೊತೆ ಸೈನ್ ಆಗಿದ ತಕ್ಷಣ ಒಂಚೂರು ಕಮ್ಯುನಿಕೇಶನ್ ಇರುತ್ತಲ್ಲ ಕೆ ವಿನ್ ಸರ್ ಕೇಳಿದ್ರು ಸರ್ ಯಾರು ಮಾಡೋಣ ಸರ್ ಯಾರ ಜೊತೆ ಮಾಡೋಣ ಸರ್ ನನ್ನ ಬಾಯಲ್ಲಿ ಫಸ್ಟ್ ವರ್ಡ್ ಬಂದಿದೆ ಇಲ್ಲ ಹತ್ರ ಒಂದ್ಸರಿ ಮಾತಾಡೋಣ ಯಾಕೆಂದ್ರೆ ಮೊನ್ನೆ ಮೀಟಾಗಿದೆ ಅವ್ರ ಒಂಥರ ಒಳ್ಳೆ ಅವರು ಎಕ್ಸಿಕ್ಯೂಷನ್ ಸೂಪರ್ ಆಗಿರುತ್ತೆ ಪ್ರೇಮ್ ಸರ್ ಜೊತೆನೇ ಮಾಡೋಣ ಸರ್ ಅಂತೆ ಗಾಡ್ಸ್ ಕ್ರೇಸ್ ಎಲ್ಲ ಥಿಂಕಿಂಗ್ ಒಂದೇ ಆಗಿರೋದ್ರಿಂದ ಸಿನಿಮಾ ಟೇಕ್ ಆಫ್ ಆಯಿತು ನನಗೆ ಯಾವಾಗಲೂ ಒಂದು ಭಯ ಆಯಿತು ಯಾಕೆಂದರೆ ಡೈರೆಕ್ಟರ್ ತುಂಬಾನೇ ಕರ್ಟು ನಮ್ಮ ಆಡಿಯನ್ಸ್ ತುಂಬಾನೇ ಚೆನ್ನಾಗಿ ತಿಳ್ಕೊಂಡಿರುವಂತ ನಿರ್ದೇಶಕರು ಆಲ್ಸೋ ಈಸ್ ಸೀನಿಯರ್ ಡೈರೆಕ್ಟರ್ ಬಟ್ ನಾನು ಸೆಟ್ಗೆ ಹೋದಾಗ ಹಿ ವಾಸ್ ಅ ಟೀಚರ್ ಆ್ಯಕ್ಚುಲಿ ಅವ್ರ ಕ್ಯಾರೆಕ್ಟರ್ ಹೇಗಿರ್ಬೇಕು ಅನ್ನೋದು ಅವ್ರು ತುಂಬಾನೇ ಚೆನ್ನಾಗಿತ್ತು ನನಗೆ ತುಂಬಾನೇ ಈಸಿ ಆಯ್ತು ಪ್ರತಿಯೊಬ್ಬರು ಕಲಾವಿದ್ರಿಗೂ ಈ ತರ ಡೈರೆಕ್ಟರ್ ಸಿಗ್ಬೇಕು ಆ್ಯಕ್ಚುಲಿ ಏನಕ್ಕೆ ಅಂದ್ರೆ ಆ್ಯಕ್ಟ್ ಮಾಡಿ ತೋರಿಸ್ತಾರೆ ಮಲಯ ಆ್ಯಕ್ಟ್ ಮಾಡಿ ಹಿಂಗೇ ಬೇಕು ನನಗೆ ಹಿಂಗೆ ಬೇಕು ಮಗನೇ ಬಾಡಿ ನಂಗೆ ಬಾಡಿ ಲ್ಯಾಂಗ್ವೇಜು ಅಂತ ಆ್ಯಂಡ್ ಆಲ್ಸೋ ಎಕ್ಸ್ಟ್ರಾ ಶಾರ್ಟ್ಸ್ ತೆಗಿಯಲ್ಲ ಕಾಂಪೋಸಿಷನ್ಸ್ ಇರುತ್ತೆ ನೀಟಾಗಿ ಶಾರ್ಟ್ ಡಿವಿಷನ್ಸ್ ಇರುತ್ತೆ ಟೀಮ್ ವರ್ಕ್ ತುಂಬಾ ಚೆನ್ನಾಗಿದೆ ಐ ವೆರಿ ಹ್ಯಾಪಿ ಟು ವರ್ಕ್ ವಿತ್ ಪ್ರೇಮಣ ಆ್ಯಂಡ್ ಆಲ್ಸೋ ಇವತ್ತು ಕೂತಿರೋ ಉದ್ದೇಶ ಬಂದು ಬಿಕಾಸ್ ಆಫ್ ಆಡಿಯೋ ಆನಂದ್ ಆಡಿಯೋ ನಾನು ಶ್ಯಾಮ್ ಸರ್ಗು ನನಗೂ ಹೆಂಗೆ ಸಂಬಂಧ ಅಂದರೆ ನಮಗೆ ಅದ್ದೂರಿಯಲ್ಲಿ ಫಸ್ಟ್ ಆಡಿಯೋ ತಗೊಂಡಿದ್ದೆ ಶ್ಯಾಮ್ ಸರ್ ಆಗ ಹೊಸ್ಬ್ರದ್ ಯಾರು ತಗೊಂತಾರೆ ಇದ್ದಾಗ ಆನಂದ್ ಅಡಿ ಅವರು ತಗೊಂಡ್ರೆ ನಾನು ಒಂದು ಇನ್ಸಿಡೆಂಟ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಫಸ್ಟ್ ಹೀರೋ ಅಲ್ವಾ ಅಂದ್ಬಿಟ್ಟು ಒಂದು ಸಾವಿರ ಸಿಡಿ ಫ್ರೀ ಕೊಟ್ಟಿದ್ರು ನಾನು ಯೂಶಲಿ ಏನ್ ಮಾಡ್ತಿದ್ದೆ ಅಂದ್ರೆ ಈ ಸಾವಿರ ಸಿಡಿ ಆಗ ಸಿಡಿ ಇತ್ತು ಸಿಡಿ ತೊಗೊಂಡ್ ಬಸ್ ಸ್ಟ್ಯಾಂಡ್ ಎಲ್ಲ ಹೋಗಿ ಫ್ರೆಂಡ್ಸ್ ನೆಲ್ಲ ಕರ್ಕೊಂಡು ಹೋಗಿ ಮಚ್ಚ ಆ ಕೊಟ್ಬಿಡು ಈ ಬಸ್ವರ್ಗೊಟ್ಬಿಡು ಈ ಆಟೋವರೆಗೂ ಕೊಟ್ಬಿಡೋಣ ಅಂತ ಪ್ರತಿಯೊಂದು ಇಮಿಡಿಯೇಟ್ ಆಗಿ ಒಂದ್ ಎರಡು ದಿವಸದಲ್ಲೇ ಸಾವಿರ ಸಿಡಿ ಆಗಬೇಕು ಫ್ರೆಂಡ್ಸ್ ಅಜ್ಜಸ್ಟ್ ಮಾಡ್ತಿರ್ಕೊಂಡ್ರೆ ಅವ್ರು ಒಂದ್ ಎರಡು ಮೂರು ಸರಿ ಕರೆದ್ರು ಏನು ದುಡ್ಡು ಹೊಂಚುತ್ತಾ ಇದೀರಾ ಇವೇನು ತಲೆ ಕೆಡ್ಸ್ಕೊಬೇಡಿ ತಗೊಳ್ಳಿ ತೌಸಂಡ್ ಸಿಡಿ ನೀವು ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು ಸೊ ಆ ರೀತಿ ಸಪೋರ್ಟ್ ಮಾಡಿದಂತ ಶ್ಯಾಮ್ ಸರ್ ಮತ್ತೆ ಆನಂದ್ ಅವರು ಆನಂದ್ ಆಡಿ ಕಂಪ್ನಿ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ನನ್ನ ಫಸ್ಟ್ ಸಿನಿಮಾ ಅದ್ದೂರಿ ಸಿನಿಮಾ ಬಜೆಟ್ ಬಂದು ನಾಲ್ಕು ಕೋಟಿ ಇನ್ಕ್ಲೂಡಿಂಗ್ ಪ್ರಿಂಟ್ ಅಂಡ್ ಮೀಡಿಯಾ ಅಂದರೆ ಪಬ್ಲಿಸಿಟಿ ಎಲ್ಲ ಸೇರಿ ಇವತ್ತು ಆಡಿಯೋನೇ ಆದರೆ ನಾಲ್ಕರಷ್ಟು ಅಂದರೆ ಹದಿನೇಳು ಮುಕ್ಕಾಲು ಗುಟ್ಟಿಗೆ ಹೋಗಿದೆ ಅಂದರೆ ವೆರಿ ವೆರಿ ಹ್ಯಾಪಿ ಆಲ್ಸೋ ಈ ಜರ್ನಿಗೆ ಎಲ್ರಿಗೂ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಎಸ್ಪೆಷಲಿ ಪ್ರೇಮಣ್ಣ ಆ್ಯಂಡ್ ಆಲ್ಸೋ ವೆಂಕಟ್ ಸರ್ಗೆ ಥ್ಯಾಂಕ್ಸ್ ಫಾರ್ ದಿ ಆಪರ್ಚುನಿಟಿ ಆ್ಯಂಡ್ ಹಾಸ್ಪಿಟ್ಲಲ್ಲಿದ್ದರೂ ಕೂಡ ಪಾಪ ಕಂಪೋಸ್ ಮಾಡಿರೋ ನಮ್ಮ ಆರ್ಚುನಿಟಿ ಸರ್ ಥ್ಯಾಂಕ್ ಯು ಫಸ್ಟ್ ಟೈಮ್ ನಾವು ಇಬ್ಬರು ಆ್ಯಕ್ಚುಲಿ ವರ್ಕ್ ಮಾಡ್ತಾ ಇರೋದು ದಿಸ್ ಕೆ ಡಿ ಮೂವಿ ಇಸ್ ಎಂಟೈರ್ಲಿ ಪ್ರೇಮಣ ಮೂವಿ ಅವ್ರ ವಿಷನು ಅವರ ಡ್ರೀಮು ಮತ್ತೆ ಅವರ ಆಲ್ಸೋ ನಮ್ಮ ಡಿ ಒ ಪಿ ನಮ್ಮ ಡಿ ಒ ಪಿ ವಿಲಿಯಮ್ಸ್ ಅವರು ನಿಮಗೆ ಇಟ್ ವಿಲ್ ಬಿ ಎ ಟ್ರೀಟ್ ಫಾರ್ ಶೋರ್ ಅಲ್ಕೆನೋ ವಿಲಿಯಮ್ಸ್ ಹಾಂ ನಾವು ಹೊಸದಾಗಿ ವಾಲ್ಕೆನೋ ವಿಲಿಯಮ್ಸ್ ಅಂತ ಯಾಕೆಂದರೆ ಲೈಟ್ಸ್ ಬರನೇ ಇರಲಿಲ್ಲ ಅಷ್ಟು ಲೈಟ್ಸ್ ಇರುತ್ತೆ ನಿಮ್ಗೆ ನಿಜವಾಗ್ಲೂ ನೈನ್ಟೀನ್ ಸೆವೆಂಟಿ ಫೈವ್ ಹೇಗಿರುತ್ತೋ ಹಾಗೆ ಇಡೀ ಎಂಟೈರ್ ಸಿಟಿನೇ ಕ್ರಿಯೇಟ್ ಮಾಡಿದರೆ ಒಂದು ಬೆಂಗಳೂರೇ ಇನ್ನೊಂದು ಮಾಡಿ ಇಟ್ಬಿಟ್ಟಿದ್ರೆ ಟೌನ್ ಹಾಲ್ ಅಷ್ಟೇ ಸೇಮ್ ಮೆಷರ್ಮೆಂಟ್ ನಿಮಗೆ ಆಲ್ಮೋಸ್ಟ್ ಬೇಡ ಅಲ್ವಾ ಇಲ್ಲಿ ಬೇಡ ಸೊ ಥ್ಯಾಂಕ್ ಯು ಸೋ ಮಚ್ ಆಗ್ಲೇ ಹೇಳ್ದಂಗೆ ಹದಿನಾರನೇ ತಾರೀಕು ಆಗಸ್ಟ್ ಸಿಕ್ಸ್ಟೀನ್ತ್ ಒಂದು ಫಸ್ಟ್ ಲುಕ್ ಟೀಸರ್ ಬರುತ್ತೆ ಫಾಲೋಡ್ ಅಪ್ ಒಂದು ಸಾಂಗ್ ಸಾಂಗ್ ಇಪ್ಪತ್ತ ನಾಲ್ಕನೇ ತಾರೀಕು ಸಾಂಗ್ ಬರುತ್ತೆ ಸೊ ನಾನು ತುಂಬ ಎಕ್ಸೈಟ್ ಆಗಿದ್ದೀನಿ ಯಾಕೆಂದರೆ ಫಸ್ಟ್ ಸಾಂಗ್ ಕೊರಿಯೋಗ್ರಾಫ್ ಮಾಡಿದ್ದೆ ಮೋಹನ್ ಮಾಸ್ಟರು ಸಾಂಗ್ಸ್ಗಳೆಲ್ಲ ನಡೀತಾ ಇದೆ ನನಗೆ ಇದು ಇಟ್ ಈಸ್ ಅ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಆಲ್ ಟುಗೆದರ್ ಏಕೆಂದರೆ ನೈನ್ಟೀನ್ ಸೆವೆಂಟೀಸ್ ನಮ್ಮ ತಂದೆ ತಾಯಿ ನಾನು ನೋಡಿದ ತಕ್ಷಣ ಆ ವಿಡಿಯೋಲಿ ಏನೋ ಹಿಂಗಿದ್ಯಾ ಅಂದರು ನಮ್ಮ ತಂದೆ ನಾನು ಹಿಂಗೆಕೊಂಡು ಹೋಯ್ತಿತ್ತು ಅಂದ್ರು ಎಲ್ಲರ ಒಂದು ಪಾಸಿಟಿವ್ ನೋಟ್ ನೋಟತ್ವ ಇದೆ ಒಂದು ಪಾಸಿಟಿವ್ ವೈಬ್ಸ್ ಇದೆ ಇಟ್ ಇಸ್ ಜಸ್ಟ್ ಅ ಬಿಗಿನಿಂಗ್ ಎಲ್ಲ ಅಪ್ಡೇಟ್ಸ್ ಮಾಡ್ಕೊಂಡು ಹೋಗ್ತೀವಿ ಥ್ಯಾಂಕ್ ಯು ಸೋ ಮಚ್ ನಿಮ್ಮೆಲ್ಲರೂ ಸಪೋರ್ಟ್ ಹೀಗೆ ಜಯ ಆಂಜನೇಯ ವಿ ಟ್ವೆಲ್ವ್ ಕನ್ನಡ ಇದು ಕನ್ನಡಿಗರ ಧ್ವನಿ